ಇಲ್ಲಿ ದೇಣಿಗೆ ಕೂಡ ಅವ್ರು ಬರ್ತಿರ್ತಾರ, ನೀವು ಮರಿಯಾಗಿ ನಿಂತರ ಅವ್ರು ಕಾಣಂಗಿಲ್ಲ. ನಾವು ನಿನಗೆ ಹೇಳಾಕ್ತಿದ್ದೆ ಅಕ್ಕೋರ್ ಇನ್ನ ಸರಿ ಬೇರೆ ಬೇರೆ ಕಡೆ ಸರ್ ನಿಂದ್ರ ದೇಣಿಗೆ ಕೊಡೋರಿಗೆ ಅನುಕೂಲ ಮಾಡ್ರಿ. ಹಾ ಸರಿ, ಇಲ್ಲಿ ಪಲ್ಲ ಪಾಲಿಕೆ ತರ್ತಾರ, ಒಂದ್ ಸ್ವಲ್ಪ ಪಾಲಿಕೆ ಪಾಲಿಕೆ ಆಗಮಿಸ್ತಾ ಇದೆ. ಹಾ ಸರಿ, ಪಲ್ಲಕ್ಕಿ ಉತ್ಸವ ಇನ್ನೇನು ಪ್ರಾರಂಭ ಆಗಲಿದೆ. ಎಲ್ಲಾ ಭಕ್ತರು ಶಾಂತ ರೀತಿಯಿಂದ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಯಾರು ದೇವಸ್ಥಾನದ ಆವರಣದಲ್ಲಿ ಚಪ್ಪಲಿಗಳನ್ನ ಹಾಕೊಂಡು ಬರಬೇಡ್ರಿ.
ಈ ಒಂದು ಸದಾವಕಾಶವನ್ನು ಉಪಯೋಗ ಮಾಡಿಕೊಂಡು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ದೇಣಿಗೆಯನ್ನ ಸಲ್ಲಿಸಬೇಕು. ಆ ಮೂಲಕ ಶ್ರೀ ಪ್ರಭುದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಶ್ರೀ ಪ್ರತೀಕ್ ರಮೇಶ್ ಸುತಾರ್ ಸಾಕಿನ್ ತೇರದಾಳ್ ಇವರು ಎರಡ್ ಸಾವಿರದ ಐದುನೂರು ರೂಪಾಯಿಗಳನ್ನ ದೇಣಿಗೆಯಾಗಿ ಸಲ್ಲಿಸಿದ್ದಾರೆ. ಪ್ರಭುದೇವರು ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ನಾವು ಬೇಡಿಕೊಳ್ಳುತ್ತೇವೆ. ಅಕ್ಕೋರಿ, ಇಲ್ಲಿ ಯಾರು ನಿಂದ್ರಬೇಡ್ರಿ. ಹಲೋ ಸರ್, ಸರ್ ಹಲೋ, ಇಲ್ಲಿ ನಿಂದ್ರಬೇಡ್ರಿ. ಹೋಗ್ರಿ, ಕೌಂಟ್ರಿಗೆ ಬರೋರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ. ಅಕ್ಕೋರ್ ಮುಂದ್ ನಡ್ರಿ, ಮುಂದ್ ನಡ್ರಿ.